ಹಾಯ್, ಹಲೋ, ನಮಸ್ಕಾರ. ಇಂಚೊಲ್ಲರ್ ಮಾತೆಲ್ಲ ಸೌಖ್ಯ ಪಂದಿನಿವೆ. ಒಂದು ಜಸ್ಟ್ ಎನ್ನ ಮಿನಿ ವ್ಲಾಗ್ ಆದಿಪ್ಪುಂಡು. ಲಾಂಗ್ ವ್ಲಾಗ್ಸ್ ಪಾಡ್ರಾಗ ಒಂಚೂರು ಬಂಗ ಒಂದುಂಡು. ಸೊ ಅಂಚಾದ್ ಒಂದೊಂಜಿ ಎನ್ನ ಕಿನ್ಯ ಮಿನಿ ವ್ಲಾಗ್. ಸೊ ಎಂಕಲ್ನ ಕುಡ್ಲಡ್ ಈ ಫ್ರೂಟ್ಸ್ ಪನ್ಪುನುಂಡತೆ ಎಂಕ್ಲೆಗೊಂಜಿ ವರದಾನ. ಪಂಡ ಬನಾನ ಆದಿಪ್ಪಡ್, ಚಿಕ್ಕು ಆದಿಪ್ಪಡ್, ಪೆಲಕಾಯಿ ಆದಿಪ್ಪಡ್, I mean ಹಲಸಿನ ಹಣ್ಣು, ಬೊಕ್ಕ ಪೇರಳೆ ಆದಿಪ್ಪಡ್, ಉಂದು ಪೂರ ಕಾಮನ್ ಆದ್ ತಿಕ್ಕುನಂಚಿತ್ನ ವಸ್ತುಲು ಎಂಕಲ್ನ ಊರುಡು. ಈವನ್ ನೇರಳೆ ಹಣ್ಣು ಪನ್ಪೆರ್ ಗೊತ್ತುಂಡೆ, ಜಮ್ಮು ನೇರಳೆ, ಅವು ಪೂರ ವಸ್ತುಲು ಉಂಡತೆ ಎಂಕ್ಲೆಗ್ ಎಂಕಲ್ನ ತುಳುನಾಡುಡು ಮಸ್ತ್ ಈಸಿಡ್ ತಿಕ್ಕುನಂಚಿತ್ನ ಫ್ರೂಟ್ಸುಲು. ಸೊ ಎಂಕಲ್ನ ಊರುದ ಪ್ರೆಗ್ನೆಂಟ್ ಲೇಡೀಸ್ ಏರುಲ್ಲೆರ್ ಅಕ್ಲೆಗ್ ಆರಾಮ್ಸೆ ಒಂಜಿ ಹೆಲ್ದಿ ಎನ್ವೈರ್ಮೆಂಟ್ ಇಪ್ಪುನಂಚಿತ್ನ, ವಿದೌಟ್ ಎನಿ ಕೆಮಿಕಲ್ಸ್ ಪಾಡಂದೆ ಇಪ್ಪುನಂಚಿತ್ನ ವಸ್ತು ತಿನ್ರೆಗ್ ತಿಕ್ಕುನ ಮಸ್ತ್ ಚಾನ್ಸಸ್ ಹೈ ಆದಿಪ್ಪುಂಡು. ಸೊ ಆಯ್ನಾತ್ ಎಂಕ್ಲು ಶಾಪುಡು ತಿಕ್ಕುನಂಚಿತ್ನ ಈ ಆ್ಯಪಲ್, ಗ್ರೇಪ್ಸ್, ಅವು ದಾಳಿಂಬೆ ಉಂದು ಅವು ಪಂದ್ ತಿನ್ಪುನೆಡ್ದ್ ಜಾಸ್ತಿ ಉಂದೆಟ್ ಪೂರ ಎಂಕ್ಲೆಗ್ ತಿಕ್ಕುನಂಚಿತ್ನ ವಿಟಮಿನ್ಸ್, ಪ್ರೋಟೀನ್ಸ್ ಆದಿಪ್ಪಡ್, ಒವ್ವೆ ರಿಲೇಟೆಡ್ ಥಿಂಗ್ಸ್ ಎಂಕ್ಲೆಗ್ ಮಸ್ತ್ ಹೆಲ್ದಿ ರೀತಿಡ್ ತಿಕ್ಕುಂಡು. ಸೊ ಇಂಚಾದಿಪ್ಪುನಾಗ ಎಂಕುಲು ಆಯ್ನಾತ್ ಊರುದನೆ ಊರುಡ್ದ ಊರುದಕ್ಲೆನ ಕೈಡ್ದೆ ದೆತೊನ್ನ ಮಸ್ತ್ ಎಡ್ಡೆ ಪಂದ್ ತೋಜುಂಡು ಎಂಕ್. ದಾಯೆ ಪಂಡ ಶಾಪುಡ್ದು ಎಂಕಲ್ನ ಊರುದಕಲ್ನ ಕೈಟ್ ಏತ್ ಗೆತೊನುವೆರ್ ಏತ್ ಗೆತೊನುಜೆರ್ ಎಂಕ್ ಗೊತ್ತುಜ್ಜಿ. ಈವನ್ ಕುಕ್ಕು, ಪ್ರೆಗ್ನೆಂಟ್ ಇಪ್ಪುನಗ ಕುಕ್ಕು ತಿನ್ಪುನಂಚಿತ್ನ ಕ್ರೇಸ್ ಮಸ್ತ್ ಇಪ್ಪುಂಡು. ಪರ್ಂದ್ನ ಆದಿಪ್ಪಡ್, ಕಾಯಿ ಆದಿಪ್ಪಡ್, ಓಲ ಆದಿಪ್ಪಡ್. ಸೊ ಅಂಚಾದ್ ಸೊ ಇಂಚಿತ್ನ ವಸ್ತು ಎಂಕಲ್ನ ಊರುಡು ಎಂಕ್ಲೆಗ್ ಅವು ಇಜ್ಜಿ ಉಂದು ಇಜ್ಜಿ ಪನ್ಪುನಂಚಿನ ದಾಲ ಇಜ್ಜಿ. ಇತ್ತೆ ಪೂರಲ ಫ್ರೂಟ್ಸ್ ತಿಕ್ಕುಂಡು. ಈವನ್ ನಮ್ಮನ ರಾಂಬುಟ ಆದಿಪ್ಪಡ್, ಇತ್ತೆ ಎಂಕಲ್ನ ಊರುಡೆ ಪೂರಲ ಮಲ್ಪುವೆರ್. ಈವನ್ ಅವಕಾಡ ಆದಿಪ್ಪಡ್ ಎಂಕಲ್ನ ಊರುಡೆ ತಿಕ್ಕುಂಡತೆ. ಮಸ್ತ್ ಜನ ಕೃಷಿ ಅವೆತ್ತ ಮಲ್ಪುವೆರ್. ಸೊ ಅಕಲ್ನ ಕೈಟ್ ಎಂಕುಲು ಕನ್ಸ್ಯೂಮ್ ಮಲ್ತುನ ಮಸ್ತ್ ಎಡ್ಡೆ. ಪಂಡ ಗುರ್ತದಕುಲು ಇತ್ತಿನ ಪ ಗೆತೊನ್ನ ಜಾಸ್ತಿ ಎಂಕ್ಲೆಗ್ ಬೆನಿಫಿಟ್ಸ್ ಪಂದ್ ತೋಜುಂಡು. ದಾಯೆ ಪಂಡ ಅಕುಲು ಏನ ಪೂರ ಪಾಡುವೆರ್ ಅವು ಎಂಕ್ಲೆಗ್ ಗೊತ್ತಿಪ್ಪುಂಡು. ಬೇಸಿಕಲಿ ಏನ ಗೊಬ್ಬರ ಪಾಡುವೆರ್, ಏನ ಪ್ರಿಸರ್ವೇಟಿವ್ ದೀಪೆರ, ಎಂಚ ಫ್ರೆಶ್ ಫ್ರೂಟ್ಸ್ ಅತ್ತ ಇಜ್ಜಿ ದಾದ ಕೆಮಿಕಲ್ ಸ್ಪ್ರೇ ಮಲ್ತಿಪ್ಪೆರ ಇಜ್ಜ ಪಂದ್ ಎಂಕ್ಲೆಗ್ ಒಂಜಿ ಅಟ್ಲೀಸ್ಟ್ ಕೆಲವು ಫ್ರೂಟ್ಸ್ ದ ನೆಟ್ಟಾಂಡಲ ಎಂಕ್ಲೆಗ್ ಒಂಜಿ ಕ್ಯಾಲ್ಕುಲೇಷನ್ ಇಪ್ಪುಂಡು, ಒಂಚೂರು ನಾಲೆಜ್ ಇಪ್ಪುಂಡು. ಸೊ ಅಂಚಾದ್ ಇಪ್ಪುನಾಗ ಎಂಕುಲು ಊರುದಕಲ್ನ ಕೈಡ್ದ್ ಕನ್ಸ್ಯೂಮ್ ಮಲ್ ದೆತೊಂದು ಕನ್ಸ್ಯೂಮ್ ಮಲ್ಪುನ ಮಸ್ತ್ ಎಡ್ಡೆ. ಸೊ ಆಯ್ನಾತ್ ಎಂಕಲ್ನ ಊರುದ ಕೃಷಿತ ಅಕಲ್ನ ಒಂಜಿ ಕೈತಲ್ ಪೋದು ಗೆತೊಂದು ಅವೆನ್ ಎಂಕುಲು ತಿನ್ಕ, ಆಯ್ನಾತ್ ಎಂಕಲ್ನ ಹೆಲ್ತ್ನ್ ಇಂಪ್ರೂವ್ ಮಲ್ಪುಗ ಪಂದ್ ಯಾನ್ ಈ ಮಿನಿ ವ್ಲಾಗ್ಡ್ ಪನೊಂದುಲ್ಲೆ. ಸೊ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಸೊ ನನ್ನ ನೆಕ್ಸ್ಟ್ ಮಿನಿ ವ್ಲಾಗ್ ಇಜ್ಜಂಡ ವ್ಲಾಗ್ಡ್ ತಿಕ್ಕುವೆ. Bye bye.